राघवेन्द्राय सत्यधर्मरताय च भजतां कल्पवृक्षाय नमतां कामधेनवे।
Rayarabhaktha ಚಾನೆಲ್ನ ಶ್ರೀ ರಾಘವೇಂದ್ರ ಮಠ ದರ್ಶನ ಸಂಕಲ್ಪದ ಮೂವತ್ತ ಎರಡನೇ ಮಠವಾದಂತಹ ಲಗ್ಗೆರೆಯಲ್ಲಿರುವಂತಹ ಲವಕುಶ ನಗರದ ಶ್ರೀ ಗುರು ರಾಘವೇಂದ್ರ ಸನ್ನಿಧಿಗೆ ಬಂದಿದ್ದೇನೆ. ಈ ಒಂದು ಮಠದ ವಿವರವನ್ನ ಶ್ರೀಹರಿ ಸ್ವಾಮಿಯವರು ನಮಗೆ ಪೂರ್ಣವಾಗಿ ತಿಳಿಸ್ತಾರೆ. ಬನ್ನಿ ಸ್ವಾಮಿ, ಹೇಳಿ.
ಈ ಮಠ ಸ್ಥಾಪನೆ ಆಗಿದ್ದು ಬಂದು ಜನವರಿ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ.
ಓಕೆ ಸರ್.
ಮೊದಲಿಗೆ ಜಾಗ ತಗೊಂಡಿದ್ದು ನಮ್ಮ ತಂದೆಯವರು ಆ್ಯಕ್ಚುಲಿ ಮನೆ ಕಟ್ಟಬೇಕು ಅಂತ.
ಹಾಂ ಹಾಂ
ಅವರು ಫಸ್ಟಿಂದ ಬೆಂಗಳೂರಲ್ಲಿ ಜಯನಗರ ಮಠದಲ್ಲೇ ಬೆಳೆದಿದ್ದು, ಮಂತ್ರಾಲಯ ಬ್ರಾಂಚಲ್ಲೇ ಚಿಕ್ಕವರಿದ್ದಾಗಿಂದ.
ಜಯನಗರ ಫಿಫ್ತ್ ಬ್ಲಾಕಲ್ಲಿ ಇದೆಯಲ್ಲ ನಂಜನಗೂಡು ಅದು.
ಹಾಂ, ಮಂತ್ರಾಲಯ ಬ್ರಾಂಚ್ ಅದು ಅಲ್ಲೇ ಅವರು ಚಿಕ್ಕವರಿದ್ದಾಗಿಂದ ಅಲ್ಲೇ ರಾಯರ ಮಠದಲ್ಲೇ ಬೆಳೆದಿದ್ದು.
ಹಾಂ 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 ಹಾಂ
ಅವರು ತಗೊಂಡು ಸ್ವಲ್ಪ ತಿಂಗಳುಗಳ ಹಾಗೆ ಬಿಟ್ಟ ಮೇಲೆ ಮನೆ ಕಟ್ಟಬೇಕು ಅಂತ ಈ ಕಡೆ ಬಂದಾಗ
ಹಾಂ ಹಾಂ
ಅಲ್ಲಿ ಏನು ಇವಾಗ ಬೃಂದಾವನ ಇದೆಯಲ್ಲ, ಆ ಬೃಂದಾವನ ಇರೋ ಜಾಗದಲ್ಲಿ ಹುತ್ತ ಬೆಳೆದಿತ್ತಂತೆ.
ಹಾಂ ಹಾಂ
ಆ ಹುತ್ತ ಬೆಳೆದಿದ್ದಕ್ಕೋಸ್ಕರ ಅವರು ಮೊದಲಿಂದ ರಾಯರು ಮಠದಲ್ಲೇ ಇದ್ದಿದ್ರಿಂದ ನಾನು ಮಠನೇ ಕಟ್ತೀನಿ, ಇಲ್ಲಿ ಮನೆ ಕಟ್ಟಲ್ಲ ಅಂತ ಹೇಳಿ ಮಠ ಕಟ್ಟಿದ್ರು ಅವರು.
ಹಾಂ ಹಾಂ ಹಾಂ
ಮಠ ಕಟ್ಟಿದಾಗ ಅದೇ ಇವಾಗ ಏನು ಹುತ್ತ ಇತ್ತು ಅದ್ರ ಮೇಲೆನೆ ರಾಯರ ಬೃಂದಾವನ ಪ್ರತಿಷ್ಠಾಪನೆ ಮಾಡಿದ್ರು. ಇಲ್ಲಿ ಅದೇ ವಿಶೇಷ. ಇಲ್ಲಿ
ಆ ಹುತ್ತದ ಮೇಲೆ ಬೃಂದಾವನ ಸ್ಥಾಪನೆ ಆಗಿರೋದು.
ಇವಾಗ ಏನ್ ಬೃಂದಾವನ ನೋಡ್ತಾ ಇದ್ದೀರ ನೀವೆಲ್ಲರೂ, ಆ ಬೃಂದಾವನ ಇರೋದು ಆ ಹುತ್ತ ಇದ್ದಿದ್ದ ಜಾಗದ ಮೇಲೆನೆ ರಾಯರ ಬೃಂದಾವನ ಇರೋದು.
ಹಾಂ. ಮತ್ತೆ ಇಲ್ಲೇನ ಸರ್ಪ ಕಾಣಿಸ್ಕೊಳೋದು ಏನನ?
ಅವಾಗೆಲ್ಲ ತುಂಬಾ ಸರ್ಪ ಎಲ್ಲ ಕಾಣಿಸ್ಕೊತಾ ಇತ್ತು. ಅದಕ್ಕೋಸ್ಕರ ನೀವು ಗರ್ಭಗುಡಿ ಒಳಗಡೆ ನೋಡಿದ್ರೆ ನಿಮ್ಗೆ ಎಡಗಡೆಯಲ್ಲಿ ರಾಯರ ಬೃಂದಾವನ, ಬಲಗಡೆಗೆ ನಿಮ್ಗೆ ಇದು ಕಾಣಿಸುತ್ತೆ, ಶೇಷ ದೇವ್ರದ್ದು ವಿಗ್ರಹ ಪ್ರತಿಷ್ಠಾಪನೆ.
ಹಾಂ ಹಾಂ ಎರಡು ಪ್ರತಿಷ್ಠಾಪನೆ ಆಗಿದೆ ಶೇಷದೇವರು. ಹಾಂ
ಅದಕ್ಕೋಸ್ಕರನೇ ಪ್ರತಿಷ್ಠಾಪನೆ ಮಾಡಿದ್ದು. ಯಾವಾಗ್ಲೂ ಅಲ್ಲಿ ಹುತ್ತ ಇದ್ದಿದ್ದ ಜಾಗದಲ್ಲೇ ಬೃಂದಾವನ ಎಲ್ಲ ಮಾಡಿರೋದ್ರಿಂದಾನೇ ಅದನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾ ಇರ್ತೀವಿ.
ಹಾಂ ಹಾಂ ಸ ಹಾಂ ಸರಿ ಸ್ವಾಮಿ. ಸೊ ಇದು
ಇಲ್ಲಿ ಅಂದ್ರೆ ನೀವು ಏನೇ ಕೇಳ್ಕೊಂಡ್ರು ಕೂಡ ಎಲ್ಲಾ ರೀತಿ ರಾಯರು ಎಲ್ಲರೂ ಇಲ್ಲಿ ಇದುವರೆಗೂ ಎಲ್ಲಾ ರೀತಿ ಅನುಗ್ರಹ ಮಾಡ್ಕೊಂಡೇ ಬಂದಿದ್ದಾರೆ.
ಹಾಂ ಹಾಂ
ಇಲ್ಲಿ ವಿಶೇಷನೇ ಅದ್ರಿಂದಾನೇ ಇಲ್ಲಿ ವಿಶೇಷವಾಗಿ ರಾಯರು ಫಲ ಕೊಡ್ತಾ ಇದ್ದಾರೆ ಎಲ್ಲರಿಗೂ.
ಹಾಂ
ಮಠ ಸ್ಥಾಪನೆ ಇವಾಗ ಆಲ್ಮೋಸ್ಟ್ ಹತ್ರ ಹತ್ರ ಮೂವತ್ತು ವರ್ಷ ಆಗ್ತಾ ಬಂತು ಈಗ.
ಹಾಂ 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 ಸೊ ಎಲ್ಲ ಭಕ್ತರ ಒಂದು ಕಷ್ಟ ಕಾರ್ಪಣ್ಯಗಳು ಮತ್ತೆ ಈಡೇರಿಕೆಗಳು ಈಡೇರ್ತಾ ಇದ್ದಾವೆ.
ಹೌದೌದು.
ನಾನು ಸ್ಪೆಷಲ್ ಆಗಿ ಒಂದು ಈ ಮೂವತ್ತೊಂದು ಮಠ ಮಾಡಿದ್ದೆ. ಈ ಮೂವತ್ತೆರಡನೇ ನಿಮಿಷ ನನಗೊಂದು ಪರ್ಸನಲ್ ಆಗಿ ಎಕ್ಸ್ಪೀರಿಯನ್ಸ್ ಆಗಿದ್ದು ಅಂದ್ರೆ, ಸೊ ಅಲ್ಲಿ ರಾಯರ ಒಂದು ಎಡಭಾಗಕ್ಕೆ ಅದು ನಿಮ್ಮ ಒಂದು ರಾಯರ ಮಠ ಸ್ವಲ್ಪ ಚಿಕ್ಕದೆ, ಏನಂದ್ರೆ ಪ್ರದಕ್ಷಿಣೆ ಆಗಿ ಆ ಅಷ್ಟಾಂಗ ನಮಸ್ಕಾರ ಆಗಿ ಸ್ವಲ್ಪ ಕಷ್ಟ ಆಗುತ್ತೆ ಜನಗಳಿದ್ದಾಗ.
ಹ್ಮ್ ಹೌದೌದು.
ಹೌದೌದು.
ಸೊ ಆದರೂ ಕೂಡ ಒಂದು ನೆಮ್ಮದಿ, ಒಂದು ವರ್ಡ್ ಅಂತೂ ಅದಕ್ಕೇನು ತೊಂದರೆ ಇಲ್ಲ, ಪ್ರದಕ್ಷಿಣೆ ಹಾಕುವಂಥ ತೊಂದರೆ ಇಲ್ಲ.
ಹೌದು.
ನಾನು ಎಡಭಾಗದಲ್ಲಿ ಕೂತಿದ್ದಾಗ, ಸೊ ಒಂದು ಜ್ಞಾನದಲ್ಲಿ ಕೂತಿದ್ದಾಗ ತುಂಬ ಏಕಾ ಏಕಾಗ್ರತೆ ಬಂತು. ನನಗೆ ಯಾವತ್ತೂ ಅಷ್ಟು ಏಕಾಗ್ರತೆ ಇರಲಿಲ್ಲ.
ಹ್ಮ್
ಎಷ್ಟೇ ಡಿಸ್ಟರ್ಬೆನ್ಸ್ ಇದ್ರೂ ಒಂದು ಸ್ವಲ್ಪ ಏಕಾಗ್ರತೆಯನ್ನ ಮರಳಿ ಕೂತ್ಕೋಬೇಕು. ಯಾಕಂದ್ರೆ ನಿಮ್ಮ ತಾಯಿಯವರು ಅನ್ಸುತ್ತೆ ಇದ್ದಿದ್ದಲ್ವಾ?
ಹ್ಮ್ ಹೌದೌದು, ನಮ್ಮ ತಾಯಿಯವರೇ.
ಹಾಂ, ನಿಮ್ಮ ತಾಯಿಯವರು ಒಬ್ಬರೇ ಇದ್ದರು. ಸೊ ಅವಕ್ಕೆ ನಾನು ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಕಾಯ್ತಿದ್ದೆ. ಭಾಳ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಆಯಿತು, ಎದ್ದು ಎದ್ದೆ, ನಮಸ್ಕಾರ ಹಾಕ್ದೆ, ಮತ್ತೆ ಕೂತ್ಕೋಬೇಕು ಅನಿಸ್ತು. ಒಂದು ಐದಾರು ಸಲ ಹಂಗೆ ಮಾಡಿದೆ. ಸೊ ಐದಾರು ಸಲ ಒಂದು ಒಂದು ಏಕಾಗ್ರತೆ ಚೆನ್ನಾಗಿದೆ ಸರ್ ಅಲ್ಲಿ, ಅಷ್ಟೇ ಗಡಿಬಿಡಿ ಇದ್ರೂ.
ಹ್ಮ್ ಹೌದು. ಅಂದ್ರೆ ಇಲ್ಲಿ ಪವಾಡ ಅಂದ್ರೆ ನಮ್ಗೆ ಜನ ಬಂದು ಹೇಳಿರೋದು ನಮಗೆ ಸ್ವಲ್ಪ ಗೊತ್ತಿರೋದ್ರ ಮೇಲೆ ಹೇಳ್ಬೇಕಂದ್ರೆ, ಕೆಲವರಿಗೆ ಮಕ್ಕಳಾಗದೆ ಇದ್ದು ಎಷ್ಟೋ ವರ್ಷದಿಂದ ಮಕ್ಕಳಾಗಿಲ್ದೆ ಇರೋರ್ಗು ಕೂಡ ಮಕ್ಕಳಾಗಿದೆ.
ಹಾಂ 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 ಹಾಂ
ಆಮೇಲೆ ಕೆಲವರಿಗೆ ರಾಯರ ಸೇವೆ ಎಲ್ಲಿ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಇರೋರ್ಗು ಕೂಡ ರಾಯರು ಇಲ್ಲೇ ಬಂದು ಸೇವೆ ಮಾಡಿ, ನಾನು ಇಲ್ಲೇ ಇದ್ದೀನಿ ಅಂತ ಹೇಳಿರೋದಾಗಿ.
ಹಾಂ. ಕೇಳಿದ್ರಲ್ಲ ವೀಕ್ಷಕರೇ, ಶ್ರೀ ಗುರು RaghavendraSwamy ಮಠದ ದರ್ಶನ ಸಂಕಲ್ಪದ ಮೂವತ್ತೆರಡನೇ ಮಠವಾದ ಲಗ್ಗೆರೆಯ ಲವಕುಶ ನಗರದ ಶ್ರೀ ರಾಘವೇಂದ್ರ ಸನ್ನಿಧಿಯ ದರ್ಶನ ಹಾಗೂ ಈ ಮಠದ ಒಂದು ವಿವರವನ್ನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕೊಡಲು ಪ್ರಯತ್ನ ಮಾಡಿದ್ದೇನೆ. ಹೀಗೆ ನನಗೆ ಸಾಧ್ಯವಾದಷ್ಟು ಕನಿಷ್ಠ ರಾಯರ ಮಠವನ್ನು ತಲುಪಬೇಕು, ರಾಯರ ಪಾದವನ್ನು ತಲುಪಬೇಕು ಎನ್ನುವ ನನ್ನ ಮಹದಾಸೆಗೆ ನಿಮ್ಮೆಲ್ಲರ ಸಹಕಾರವೂ ಕೂಡ ಬೇಕಾಗುತ್ತದೆ. ಸೊ ಇಂತೆಯೇ ರಾಯರ ಮಠದರ್ಶನ ಸಂಕಲ್ಪದ ವಿಡಿಯೋಗಳನ್ನು ಹಾಗೂ ರಾಯರ ಪವಾಡಗಳನ್ನು, ಮಹಿಮೆಯನ್ನು ಪ್ರಸಾರ ಮಾಡುತ್ತಾ ಇರ್ತೇನೆ. ಹೀಗೆ ತಪ್ಪದೇ ವೀಕ್ಷಿಸಿ Rayarabhaktha ಚಾನಲನ್ನು ಬೆಂಬಲಿಸಿ ಅಂತ ಹೇಳುತ್ತಾ ಮುಂದಿನ ಒಂದು ರಾಯರ ಮಠವನ್ನು ತೋರಿಸಲಿಕ್ಕೆ ನಾನು ಸಿದ್ಧನಾಗಿರುತ್ತೇನೆ. ಧನ್ಯವಾದನ ಹೇಳುತ್ತೇನೆ. ರಾಯರು ಇಲ್ಲದ ಜಾಗಗಳಿಲ್ಲ, ರಾಯರು ಮಾಡದ ಮಹಿಮೆ ಪವಾಡಗಳಿಲ್ಲ ಅಂತ ಹೇಳುತ್ತಾ, ರಾಯರ ಭಕ್ತರೇ, ನಿಮ್ಮ ಜೀವನದಲ್ಲಿ ರಾಯರ ಪವಾಡ ಹಾಗೂ ರಾಯರ ಬಗೆಗಿನ ಅನುಭವ ನಿಮಗೇನಾದರೂ ಆಗಿದ್ದರೆ ರಾಯರ ಮಠ ದರ್ಶನ ಸಂಕಲ್ಪದ ಜೊತೆಗೆ ಈ Rayarabhaktha ಚಾನಲ್ನಲ್ಲಿ ಹಂಚಿಕೊಳ್ಳುವುದರ ಮೂಲಕ ನೀವು ರಾಯರ ಕೃಪೆಗೆ ಪಾತ್ರರಾಗಿ ತಮ್ಮಲ್ಲಿ ಅಡಗಿರುವಂತಹ ಭಕ್ತಿಯನ್ನು ಈ Rayarabhaktha ಚಾನಲ್ನಲ್ಲಿ ಹಂಚಿಕೊಳ್ಳಬಹುದು. ರಾಯರ ಒಂದು ಬಗೆಗಿನ ಎಲ್ಲ ಮಾಹಿತಿಯನ್ನು ಹಂಚಿಕೊಳ್ಳುವುದರ ಮೂಲಕ ಜಗತ್ತಿನ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ರಾಯರ ಮಹಿಮೆ ತಿಳಿಸುವಂತಹ ಒಂದು ಉದ್ದೇಶದಿಂದ ರಾಯರ ಮಠದರ್ಶನ ಸಂಕಲ್ಪ ಅಂತೇಳಿ ಶುರು ಮಾಡಿ ರಾಯರ ಪವಾಡಗಳನ್ನು ಕೂಡ ಹಂಚುವ ಮೂಲಕ ಹಾಗೂ ರಾಯರ ಬಗೆಗಿನ ವಿವರವನ್ನು ಹಂಚಿಕೊಳ್ಳುವುದರ ಮೂಲಕ ಈ ಕಾರ್ಯ ನಡೆಯುತ್ತಿದೆ. ನಿಮ್ಮಿಂದಲೂ ಇದು ಸಾಧ್ಯ ಎಂಬುದನ್ನು ನೀವು ನಿರೂಪಿಸಿ.
ನಿಮ್ಮ ಬಿಡುವಿನ ವೇಳೆಯಲ್ಲಿ ನನಗೊಂದು ಮೆಸೇಜ್ ಮಾಡಿದರೆ ಸಾಕು, ನಿಮ್ಮ ಬಿಡುವಿನ ಸಮಯ ತಿಳಿಸಿ, ಆಗಲೇ ನಾನು ನಿಮಗೆ ಕರೆ ಮಾಡುತ್ತೇನೆ. ಕೆಲವೊಬ್ಬರು ನೇರ ಸಂದರ್ಶನಕ್ಕೆ ಕೂಡ ಒಪ್ಪಿಕೊಂಡು ನೇರದ ಸಂದರ್ಶನವನ್ನು ಕೂಡ ಮಾಡುತ್ತಾರೆ. ನೀವು ಕೂಡ ನೇರ ಸಂದರ್ಶನವನ್ನು ಇಷ್ಟಪಟ್ಟರೆ ನೇರ ಸಂದರ್ಶನದಲ್ಲಿ ರಾಯರ ಪವಾಡ ಅನುಭವವನ್ನು ಹಂಚಿಕೊಳ್ಳಬಹುದು. ಹೀಗೆ ಎಲ್ಲರೂ ರಾಯರ ಒಂದು ಚಾನಲನ್ನು ನೋಡುತ್ತಾ ಪ್ರತಿಯೊಬ್ಬರಿಗೂ ಶೇರ್ ಮಾಡೋದ್ರ ಮೂಲಕ, ಕಮೆಂಟ್ ಮಾಡೋದ್ರ ಮೂಲಕ, ಲೈಕ್ ಕೊಟ್ಟು ಈ ಒಂದು ರಾಯರ ಒಂದು ಮಠ ದರ್ಶನವನ್ನು ಯಶಸ್ವಿಯಾಗಿ ರಾಯರ ಕೃಪೆಗೆ ಪಾತ್ರರಾಗೋಣ ಅಂತ ಕೇಳುತ್ತಾ, ಮತ್ತೊಮ್ಮೆ ಎಲ್ಲರೂ ರಾಯರನ್ನು ನಮಿಸುತ್ತಾ ದರ್ಶನವನ್ನು ಪಡೆಯುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಸನ್ಮನ್ಮನ್ಗಳನ್ನು ಉಂಟು ಮಾಡಲಿ ಎಂದು ಕೇಳು ಕೇಳಿಕೊಳ್ಳುತ್ತಾ ತಮ್ಮೆಲ್ಲರ ಪರವಾಗಿ ನಾನು ಕೇಳಿಕೊಳ್ತೇನೆ. ಶುಭವಾಗಲಿ, ಶುಭ ದಿನ. ಶ್ರೀ ಗುರುಭ್ಯೋ ನಮೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಸರ್ವೋತ್ತಮ ವಾಯುಜೀವೋತ್ತಮ ಗುರವೇ ನಮೋ ನಮಃ. ಮುಕ್ಕೋಪಿ ಯತ್ರ ಸಾಧೇನ ಮುಕುಂದಶನಾಯತೆ ರಾಜರಾಜಾಯತೆ ರಿಕ್ತು ರಾಘವೇಂದ್ರ ತಮಾಶ್ರಯೇ. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ.